ಹಾಲು.
ರಮಣ್ಣವ್ರೆ, ನಾಳೆಯಿಂದ ಹಾಲು ಹಾಕ್ಬೇಡಿ, ಹೇಳ್ದಷ್ಟು ಮಾಡಿ.
ಏನ್ ಸಮಯ? ಯಾಕೆ ಸಮಯ? ಆಯ್ತು ಸಮಯ.
Thank you. ಸಮಸ್ಯೆ ಸಮಸ್ಯೆ ಸಮಸ್ಯೆ. ಈ ಮಹಾನಗರದಲ್ಲಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಸಮಸ್ಯೆ, ನೂರಾರು ಸಮಸ್ಯೆ. ಆದರೂ ಏನೇನೋ ಕನಸು ಕಾಣ್ತಾರೆ, ಮನಸ್ಸಿನ ತುಂಬಾ ನೂರಾರು ಭಾವನೆಗಳನ್ನ ಇಟ್ಕೊಂಡು ಯಂತ್ರಗಳಂತೆ ಬದುಕ್ತಾ ಇದ್ದಾರೆ. ನಿಂತು ಒಂದೇ ಒಂದು ಸಲ ಈ ಸುಂದರವಾದ ಜಗತ್ತಿನ ಅಂದನ ಸವಿಯೋ ಮನಸ್ಸು ಮಾಡಲ್ಲ. ನಾವು ಬದುಕಿನ ಮಧ್ಯ ನಿರಂತರವಾಗಿ ಹೋರಾಟ ಹಾರಾಟ ನಡೆಸ್ತಾನೆ ಇರ್ತೀವಿ. ಏನೇ ಆದ್ರೂ ಇಲ್ಲಿ ಯಾರು ಯಾರ ಬಗ್ಗೆನೂ ಚಿಂತೆನೆ ಮಾಡಲ್ಲ. ಪಕ್ಕದಲ್ಲಿ ಇರೋರು ಕಷ್ಟ ಸುಖದ ಬಗ್ಗೆ ಯೋಚನೆ ಮಾಡೋದಿರ್ಲಿ, ಕೇಳೋ ಮನಸ್ಸು ಇರೋಲ್ಲ. ನನ್ನ ಮನಸ್ಸಿನಲ್ಲೂ ನೂರಾರು ಭಾವನೆಗಳಿದೆ, ಅವನ್ನ ಯಾರ ಜೊತೆನೋ ಹಂಚ್ಕೋಬೇಕು ಅಂತ ನನ್ನ ಮನಸ್ಸು ಹೇಳ್ತಿದೆ, ಆದ್ರೆ ಆಗ್ತಾ ಇಲ್ಲ. ಕಲ್ಲು ಬಂಡೆ ತರ ಬದುಕ್ತಾ ಇದ್ದೀನಿ. ಭಾವನೆ ಅನ್ನೋದು ನೋಟಿನ ಕಂತೆ ಮತ್ತೆ ಮನುಷ್ಯ ಇದ್ದಂಗೆ. ಅದು ಚಲಾವಣೆ ಆಗ್ಬೇಕು. ಚಲಾವಣೆ ಆಗ್ಲಿಲ್ಲ ಅಂದ್ರೆ ಆ ನೋಟ್ಗೂ ಬೆಲೆ ಇಲ್ಲ, ಮನುಷ್ಯನಿಗೂ ಬೆಲೆ ಇಲ್ಲ. ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಲ್ಲ, ನಿಮಗೆ ನಾನು ನೋಡಿದ್ರೆ ಯಾರಪ್ಪ ಇವನು, ಇವನ್ ಕತೆ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಸಮಸ್ಯೆ ಅನ್ನೋ ಸಮುದ್ರದಲ್ಲಿ ನಾನು ಕೂಡ ಒಬ್ಬ.
ಬೇಡ ಕಣೋ, ಈ ಜಾತಕ ಆಗ್ಬರಲ್ಲ.
ನಾನು ಆ ಹುಡುಗಿನ ಇಷ್ಟಪಟ್ಟಿದ್ದೀನಿ. ನೀವು ಜಾತಕ ಕೇಳಿದ್ರಿ, ತಂದ್ಕೊಟ್ಟೆ.
ನೋಡೋ, ನಿಮ್ಮ ತಾಯಿಗೆ ಕುಜದೋಷ ಇದ್ದಿದ್ರಿಂದಲೇ ಅಕಾಲದಲ್ಲಿ ತೀರ್ಕೊಂಡ್ಲು. ನಿನಗೂ ಕುಜದೋಷ ಇದೆ. ಕುಜದೋಷ ಇರೋ ಹುಡುಗಿನೇ ಮದುವೆ ಆದ್ರೆ ನಿನಗೆ ತುಂಬಾ ಒಳ್ಳೇದು. ಆದ್ರಿಂದ ಈ ಹುಡುಗಿ ಬೇಡ ಕಣೋ.
ಅವಳಿಗೆ ದೋಷ ಇದೆಯೋ ಇಲ್ವೋ ನನಗೆ ಬೇಕಾಗಿಲ್ಲ.
ಜ್ಯೋತಿಷ್ಯ ಅನ್ನೋದು ಜೀವನದ ಕೈಗನ್ನಡಿ ಕಣೋ. ಜಾತಕನ ತಾತ್ಸಾರ ಮಾಡಬೇಡ. ನಿನಗೂ ಆ ಹುಡುಗಿಗೂ ಗಣಕೂಟಗಳು ಕೂಡಿ ಬರ್ತಾ ಇಲ್ಲಪ್ಪ.
ಗಣಕೂಟ ವ್ಯತ್ಯಾಸ ಇದ್ರೆ ಏನಪ್ಪಾ, ನಮ್ಮಿಬ್ಬರ ಮಧ್ಯ ಗುಣಕೂಟ ಸರಿ ಇದ್ರೆ ಸಾಕು.
ನಿನ್ನ ಪ್ರೀತಿಗೆ ನಂದೇನು ಅಭ್ಯಂತರ ಇಲ್ಲಪ್ಪ. ಜೀವನ ಪೂರ್ತಿ ನೀನು ಸುಖವಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ನಾನು ಆ ಹುಡುಗಿನ ಮದುವೆ ಆದ್ರೆ ಸುಖವಾಗೇ ಇರ್ತೀನಿ.
ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕಪ್ಪ.
<laughs> ನನ್ನ ಆಶೀರ್ವಾದ ನಿನಗೆ ಯಾವತ್ತೂ ಇದ್ದೇ ಇರುತ್ತೆ ಕಣೋ. ನಮ್ಮ ಗ್ರಹಚಾರಗಳನ್ನ ಯಾವತ್ತೂ ಪರೀಕ್ಷೆ ಮಾಡಕ್ ಹೋಗಬಾರ್ದು. ನಾನು ಜ್ಯೋತಿಷ್ಯದಲ್ಲಿ ನಂಬಿಕೆ ಇಟ್ಕೊಂಡಿರೋನು. ಜ್ಯೋತಿಷ್ಯ ಯಾವತ್ತೂ ಸುಳ್ಳಾಗೋದಿಲ್ಲ.
ಇದು ಇಪ್ಪತ್ತೊಂದನೇ ಶತಮಾನ. ದೇವರು ಅನ್ಕೊಂಡಿರೋ ಚಂದ್ರನ ಮೇಲೆ ಮನುಷ್ಯ ಕಾಲಿಟ್ಟು ಬಂದಾಯ್ತು. ನಂಬಿಕೆ ಇರಬೇಕು, ಆದ್ರೆ ಇಷ್ಟೊಂದು ಮೂಢನಂಬಿಕೆ ಇರಬಾರ್ದು.
ಇದು ಮೂಢನಂಬಿಕೆ ಅಲ್ಲ ಕಣೋ, ಕಣ್ಣು ಮುಂದಿರೋ ಸತ್ಯ ಕಣಪ್ಪ. ನೀನು ಹಠಕ್ಕೆ ಬಿದ್ದು ಆ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಸುಖವಾಗಿರಲ್ಲ ಕಣೋ.
ಅಪ್ಪ, ನನಗೆ ನೂರು ವರ್ಷ ಬದುಕಬೇಕು ಅಂತ ಆಸೆ ಇಲ್ಲ. ನಾನು ಪ್ರೀತಿಸಿದವಳ ಜೊತೆ ಒಂದು ಕ್ಷಣ ಇದ್ರೆ ಸಾಕು.
ಬೇಡ ಕಣೋ, ನನ್ನ ಮಾತು ಕೇಳು.
ಅಪ್ಪ, ಮದುವೆ ಆದ್ರೆ ಆ ಹುಡುಗಿನೇ ಆಗೋದು, ಇಲ್ಲ ಅಂದ್ರೆ ಜೀವನ ಪೂರ್ತಿ ನಿಮ್ಮ ಸೇವೆನ ಮಾಡ್ಕೋತಾ ಬ್ರಹ್ಮಚಾರಿಯಾಗಿ ಎದ್ಬಿಡ್ತೀನಿ.
ಮಗನೇ, ಜೀವನದಲ್ಲಿ ನಿನಗೆ ಏನೇನು ಬೇಕು ಅಂತ ಆಸೆ ಪಟ್ಟಿದ್ದೀಯೋ ಅದೆಲ್ಲ ನಿನಗೆ ಸಿಗಲಿ ಅನ್ನೋದೇ ನನ್ನ ಆಸೆ. ಆದ್ರೆ ನೀನ್ ಇಷ್ಟಪಡ್ತಿರೋ ಹುಡುಗಿಯಿಂದನೇ ನೀನು ಕಷ್ಟಕ್ಕೆ ಸಿಗಾಕೋಬಹುದು ಅಂತ ನಾನು ನಂಬಿರೋ ಜ್ಯೋತಿಷ್ಯ ಹೇಳ್ತಾ ಇದೆ. ಇದನ್ನೆಲ್ಲ ನಂಬದೆ ಮನೋಧೈರ್ಯದಿಂದ ಬದುಕೋ ಶಕ್ತಿ ನಿನಗಿದೆ. ಆದ್ರೆ ನನಗಿಲ್ಲಪ್ಪ. ನಿನಗೇನೇ ಒಂಚೂರು ನೋವಾದರೂ ಅದನ್ನು ನೋಡಿ ಸಹಿಸಿಕೊಳ್ಳೋ ಶಕ್ತಿ ಆ ಭಗವಂತ ನನಗೆ ಕೊಟ್ಟಿಲ್ಲ. ನಾನು ಇಲ್ಲಿರೋವರೆಗೂ ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ನೀನು ನಡ್ಕೊಳ್ಳಲ್ಲ ಅಂತಾನೂ ನನಗೆ ಗೊತ್ತು. ಅದಕ್ಕೆ ನಿನ್ನ ಹೆಸರಲ್ಲಿ ಹೋಮ ಹವನ ಶಾಂತಿ ಪೂಜೆ ಮಾಡಿಸಿ ನಿನಗೆ ದೀರ್ಘಾಯುಷ್ಯವನ್ನು ಕೊಟ್ಟು ಕಾಪಾಡಪ್ಪ ಅಂತ ದೇವ್ರನ್ನ ಬೇಡಿಕೊಂಡು ನಿನ್ನಿಂದ ದೂರ ಹೋಗ್ತಾ ಇದ್ದೆ. ಹೆದರ್ಕೋಬೇಡ, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೊರಟಿಲ್ಲ. ನನ್ನ ಹುಡುಕೋ ಪ್ರಯತ್ನ ಮಾತ್ರ ಮಾಡಬೇಡ.
ನಮ್ಮ ತಂದೆ ಹೀಗೆ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನನ್ನ ಒಂಟಿಯಾಗಿ ಬಿಟ್ಬಿಟ್ಟು ಹೋದ್ರು.
ಇಷ್ಟಕ್ಕೆಲ್ಲ ಕಾರಣ ನಾನೇ. ನನ್ನಿಂದನೇ ನಿಮ್ ತಂದೆಯವರು ಮನೆ ಬಿಟ್ಟು ಹೋಗಿರೋದು. ನಾವು ಮದ್ವೆ ಆಗೋದು ಬೇಡ, ನಿಮ್ ತಂದೆ ಹೇಳ್ದ ಹಾಗೆ ಜಾತಕ ಹೊಂದೋ ಹುಡುಗಿ ಜೊತೆನೆ ಮದ್ವೆ ಆಗಿ.
ನಮ್ಮ ತಂದೆನೂ ಹೋದ್ರು, ನಾನು ಎಲ್ಲಾದ್ರೂ ಹಾಳಾಗಿ ಹೋಗ್ತೀನಿ.
ಹಾಗಲ್ಲ ಕೃಷ್ಣ, ನಿಮ್ ತಂದೆಗಿಷ್ಟ ಇದ್ದೆ ನಾವು ಮದ್ವೆ ಆಗೋದು ಒಳ್ಳೇದಲ್ಲ.
ನೋಡು, ನಮ್ಮ ಅಪ್ಪನಿಗೆ ಇಷ್ಟ ಇಲ್ಲದೆ ಇದ್ರೆ ಬೇರೆ ತಂದೆ ತಾಯಿಗಳ ತರ ನಮ್ಮಿಬ್ಬರನ್ನು ಸಪರೇಟ್ ಮಾಡ್ತಾ ಇದ್ರು. ಆದ್ರೆ ಅವ್ರು ಹಾಗೆ ಮಾಡ್ಲಿಲ್ಲ.
ಹಾಗಲ್ಲ ಕೃಷ್ಣ,
ನಮ್ಮ ತಂದೆ ಏನು ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನಾವಿಬ್ರು ಮದುವೆ ಆದ್ರೆ ಅವ್ರು ತುಂಬಾ ಸಂತೋಷ ಪಡ್ತಾರೆ. ಅವ್ರು ಎಲ್ಲೇ ಇದ್ರು ನಮ್ಮಿಬ್ಬರನ್ನು ಹಾರೈಸ್ತಾರೆ. ನನ್ ಮನ್ಸು ಹೇಳ್ತಾ ಇದೆ, ಇವತ್ತಲ್ಲ ನಾಳೆ ಅವ್ರು ವಾಪಸ್ ಬಂದೇ ಬರ್ತಾರೆ ಅಂತ.
ನಿಮ್ ನಂಬಿಕೆ ನಿಜವಾಗ್ಲಿ ಅನ್ನೋದೇ ನನ್ನ ಆಸೆ.
ತಗೋ ಈ ದುಡ್ಡನ್ನ ನಿಮ್ಮೂರ್ ದೇವ್ರ ಹುಂಡಿಗ್ ಹಾಕು.
ಹ್ಮ್ ಅಲ್ರವ್ವ, ಎರಡು ವರ್ಷದಿಂದ ಮಕ್ಳಾಗ್ಲಿ ಮಕ್ಳಾಗ್ಲಿ ಅಂತ ದುಡ್ಡು ಕೊಡ್ತಾನೆ ಇದ್ದೀರಾ. ನಾನು ತಗೊಂಡೋಗಿ ಅದ್ಯಾವ್ರ ಉಂಡಿಗೆ ಹಾಕ್ತಾನೆ ಇದ್ದೀನಿ. ಅದ್ಯಾವ್ರ ಯಾಕೋ ಕಣ್ ಮುಚ್ಕೊಂಡೆ ಅವನೇ. ನೀವು ನೋಡಿದ್ರೆ ಬಂಜೆ ಆಗೇ ಇದ್ದೀರಾ. ಏನೋ ತಿಳಿದೆ ಹೇಳ್ಬಿಟ್ಟೆ, ಕ್ಷಮಿಸ್ಬಿಟ್ರವ್ವ.
ಹ್ಮ್ ಹೊಟ್ಟೆ ಹಸಿವಾಗ್ತಾ ಇದೆ, ಘಮ ಘಮ ಅಂತ ವಾಸನೆ ಬರ್ತಿದೆ. ಇವ್ರೇನ್ ಮಾಡ್ತಿದ್ದಾರೆ ಇಲ್ಲಿ? ನೀನ್ ಈಗ ಸುಮ್ಮನೆ ಅಳ್ತಾ ಇದ್ರೆ ನನಗೆ ಹೆಂಗ್ ಗೊತ್ತಾಗುತ್ತೆ ಹೇಳು?
ನೀವ್ ನನ್ನ ಮದ್ವೆ ಆಗೋದ್ರಿಂದ ನಿಮಗೆ ಯಾವ ಸಂತೋಷನೂ ಸಿಗಲ್ಲ ಅಂತ ನಿಮ್ ತಂದೆ ಹೇಳಿದ್ದು ನಿಜ ಆಗೋಯ್ತ್ರಿ.
ಏನದು?
ನಮಗ್ ಮಕ್ಕಳೇ ಆಗಿಲ್ವಲ್ಲ, ಇದಕ್ಕಿಂತ ಇನ್ನೇನಾಗ್ಬೇಕ್ರಿ?
ಇಷ್ಟೇನಾ? ನಮಗ್ ಮಕ್ಕಳಾಗದೇ ಇರೋದಕ್ಕೆ ಕಾರಣ ಏನು ಅಂತ ನನಗೂ ಗೊತ್ತು, ನಿನಗೂ ಗೊತ್ತು. ಇವತ್ತಿ ಪ್ರಪಂಚದಲ್ಲಿ ಎಷ್ಟೋ ಜನ ತಂದೆ ತಾಯಿಗಳಿಗೆ ಮಕ್ಕಳೇ ಇಲ್ಲ. ಹಾಗಂತ ಅವ್ರು ಚಿಂತೆ ಮಾಡ್ತಾರಾ? ಇನ್ನು ಮುಂದೆ ನನಗೆ ನೀನೇ ಮಗು, ನಿನಗೆ ನಾನೇ ಮಗು. ಹ್ಮ್, ಗುಡ್. ಹೇಳದ್ ಮರ್ತೆ ರೂಬಿ, ಬಾ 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 ಓ ಪುಟ್ಟಿ. ಹ್ಮ್, ಇನ್ಮೇಲೆ ಮಕ್ಕಳಿಲ್ಲ ಅಂತ ಕೊರಗ್ಬೇಡ. ಇವತ್ತಿಂದ ಇವನೇ ನಮ್ಮ ಮಗ. ಕಡೆಯವರೆಗೂ ನಿಯತ್ತಿಂದ ನಮ್ ಜೊತೆ ಇರ್ತಾನೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ. ಏನಾಗಬೇಕಾಯ್ತು?
ನಿಮ್ ತಂದೆಯವರು ತೀರ್ಥಹಳ್ಳಿಲಿರೋ ನಮ್ಮ ಆಶ್ರಮದಲ್ಲಿ ಉಳ್ಕೊಂಡಿದ್ರು. ಅವ್ರ ವಸ್ತುಗಳನ್ನು ಕೊಟ್ಟು ಹೋಗೋಣ ಅಂತ ಬಂದ್ವಿ ಸರ್.
ಅವ್ರಲ್ಲಿರೋ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ನಮ್ಮ ಹತ್ರ ಪ್ರಮಾಣ ಮಾಡಿಸ್ಕೊಂಡಿದ್ರು ಸರ್. ಇತ್ತೀಚೆಗೆ ತೀರಾ ಹುಷಾರಿಲ್ದೆ ಹಾಸಿಗೆ ಹಿಡ್ದಿದ್ರು. ನಾವೆಷ್ಟೇ ಪ್ರಯತ್ನ ಪಟ್ಟರು ಅವ್ರನ್ನ ಉಳಿಸ್ಕೊಳಕ್ಕಾಗ್ಲಿಲ್ಲ. ಕೆಲವು ದಿನಗಳ ಹಿಂದೆ ಅವರು ತೀರ್ಕೊಂಡ್ರು.
ನಮ್ ತಂದೆನಾ?
ಹೌದು ಸರ್.
ಮಗನೇ, ನಿನ್ನಿಂದ ದೂರ ಆಗಿ ನಾನು ತುಂಬಾ ದಿನ ಬದುಕಿರಲ್ಲ ಕಣೋ. ಮನಸ್ಸು ಯಾವಾಗಲೂ ನಿನ್ನ ಕಡೆಗೇ ಸೆಳೀತಾ ಇರುತ್ತೆ. ಮತ್ತೆ ನಾನು ನಿನ್ನ ಜೀವನದಲ್ಲಿ ಬಂದು ನನ್ನ ನಂಬಿಕೆಗಳಿಂದ ನಿನ್ನ ಸಂತೋಷನ ಹಾಳು ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಭಗವಂತನ ದಯೆ ಹೊಂದಿದ್ರೆ ಮುಂದಿನ ಜನ್ಮದಲ್ಲಿ ನಿನ್ನ ಮಗನಾಗಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿನ ಕಣೋ.
ತಗ ಮಡಿಕ.
ಸರ್ ಸರ್ ಬನ್ನಿ ಸರ್, ಟಿಪ್ಸ್ ಆಮೇಲೆ ಕೊಡಿರಂತೆ, ಮೊದಲು ಶಾರ್ಟ್ ಹೇಳಿ ಬನ್ನಿ.
ಏ ನೀವೇ ತೆಗೆದ್ಬಿಡೋಗಿ ಸಾ.
ನೀವೇ ಅಲ್ವಾ ಸರ್ ಡೈರೆಕ್ಟ್ರು? ಆಮೇಲೆ ನಾನು ಹಿಂದಿಂದ ಎಲ್ಲ ನೋಡ್ಕೋತೀನಿ.
ಹ್ಮ್ ಹ್ಮ್
ಮೊದ್ಲು ಕ್ರೈನ್ ಮೇಲಕ್ಕೆ ಹೋಗ್ಲಿ, ಆಮೇಲೆ ಕೆಳಗಡೆ ಇಳಿಸಿ.
ಹ್ಮ್ ಕ್ಯಾಮ್ರಾನ ಹಂಗೆ ಮ್ಯಾಲ್ ತಗೊಂಡೋಗು, ಹಂಗೆ ಕೆಳಗ್ ತಗೊಂಬ.
ನೀವು ಹೀರೋಯಿನ್ ಹೋಗಿ ಕರೆಕ್ಟ್ ಮಾಡ್ಕೊಳ್ಳಿ.
ಆ ಅಮ್ಮ ಏನು ಬೈದ್ಗಿದ್ ಬಿಡಲ್ವಾ?
ನಾನೆಲ್ಲ ಹೇಳಿದ್ದೀನಿ ಸ್ವಾಮಿ, ನೀವು ನಡೀರಿ ಸ್ವಾಮಿ.
ನಮ್ಗೆ ಯಾಕೋ ಭಯ ಕಣಪ್ಪ. ಇಲ್ಲ, ನಾನ್ ಸಾಯ್ಲೇಬೇಕು.
ನಿನ್ಗೆ ಲಾಸ್ಟ್ ವಾರ್ನಿಂಗು, ಇವತ್ತೇನಾದ್ರೂ ಸೆಟಲ್ಮೆಂಟ್ ಮಾಡ್ಲಿಲ್ಲ ಎತ್ಕೊಬರ್ತೀನಿ.
ಭಯ ಆಗ್ತಿದ್ಯಾ?
ಹ್ಮ್ ಹ್ಮ್
ಅದಕ್ಕೂ ಮೀಟರ್ ಬೇಕು. ಲೆಫ್ಟ್ ಟರ್ನ್ ಮಾಡಿ. ಆ ಕಷ್ಟ ಆಗ್ತಿದ್ಯಾ? ಹ್ಮ್, ಒಂದ್ ಕೆಲಸ ಮಾಡಿ, ನಿಮಗ್ ಭಯ ಆದ್ರೆ ನಾನೇ ನಿಮ್ ಹಿಂದೆ ನಿಂತು ತಳ್ಬಿಡ್ತೀನಿ.
ಒಬ್ಬ ವ್ಯಕ್ತಿ ಇಲ್ಲಿಂದ ಬಿದ್ದು ಸಾಯ್ತಾ ಇದ್ದಾನೆ ಅಂತಂದ್ರೆ ಅವನ್ನ ತಡೆಯೋದ್ ಬಿಟ್ಬಿಟ್ಟು ಹಿಂದೆ ನಿಂತ್ಕೊಂಡು ತಳ್ತೀನಿ ಅಂತ ಇದೀರಾ? ಮನಸ್ಸೇನ್ರಿ?
ಯಾ ಯಾಕಪ್ಪ ಹಾ ಕಾಣಿಸ್ತಿಲ್ವಾ? ಕೂತು ಕೂತು ಕಾಲ್ ಜವಿಡ್ದ್ಬಿಡ್ತು. ಏನೋ ಇಷ್ಟಪಟ್ಟು ಸಾಯಕ್ ಬಂದಿದ್ರಿ, ಗಾಡ್ ಬ್ಲೆಸ್ you, ಸಾಯ್ರಿ.
ಕಷ್ಟ ಬಂದ್ರೆ ತಾನೆ ಸಾಯೋದು, ಇಷ್ಟಪಟ್ಟಲ್ಲ.
ಇಷ್ಟನೋ ಕಷ್ಟನೋ ಸಾಯ್ಬೇಕಾದವನಿಗೆ ಆಯ್ಕೆ ಆಗುತ್ತೆ. ವಿಷ ಕೂಡ ಸಾಯ್ತಾನೆ, ರೈಲಿಗೆ ಸಿಕ್ ಸಾಯ್ತಾನೆ, ಇಲ್ಲ ಸೀಮೆಣ್ಣೆ ಹಾಕೊಂಡ್ ಸಾಯ್ತಾನೆ. ಅದ್ಯಾವುದು ಬೇಡ ಅಂದ್ರೆ ಇಲ್ಲಿ ಬಂದು ಬಿದ್ದು ಸಾಯಕ್ ಬರ್ತಾರೆ. ಬಹಳ ನೋಡಿದ ತಕ್ಷಣ ಬೇಡಪ್ಪ ಅಂತ ಎಸ್ಕೇಪ್ ಆಗ್ಬಿಡ್ತಾರೆ. ಸಾಯ್ಬೇಕು ಅಂತ ಒಬ್ಬ ಡಿಸೈಡ್ ಮಾಡಿ ಬಂದ್ಮೇಲೆ ಬೀಳ್ಬೇಕು, ಸಾಯ್ಬೇಕು, ವಾಪಸ್ಸಂತೂ ಹೋಗ್ಬಾರ್ದು. ಅದಪ್ಪ ಸಾಯೋರ್ ಲಕ್ಷಣ. ಹೀಗೆ ರೀ ಒಂದ್ಸರಿ ನೋಡ್ತಾ ಇದ್ದೀನಿ, ಯಾರೋ ಒಬ್ಬ ಬಂದ, ಬಿದ್ದ, ಸತ್ತ. ನನಗೆ ಆಶ್ಚರ್ಯ ಆಗೋಯ್ತು, ಏನ್ ಗುಂಡಿಗೆನೇ ಅನಿಸ್ತು. ಅದ್ರ ಜೊತೆ ಇನ್ನೊಂದು ಆಸೆ ಆಗೋಯ್ತು, ಆ ಧೈರ್ಯ ಇರೋ ಗುಂಡಿಗೆನ ಒಂದ್ಸರಿ ನೋಡ್ಬೇಕು ಅಂತ. ಆ ಡಾಕ್ಟ್ರು ನನ್ನ ಕ್ಲೋಸ್ ಫ್ರೆಂಡು. ನಾನು ಆ ಗುಂಡಿಗೆನ ನೋಡ್ಬೇಕು ಅಂತ ಆಸೆ ವ್ಯಕ್ತಪಡಿಸ್ದೆ. ಬಹಳ ಕಷ್ಟಪಟ್ಟು ಒಪ್ಕೊಂಡ. ಇವ್ರೆ, ನೀವು ನಂಬೋದಿಲ್ಲ, ಈ ಆಂಜನೇಯ ಎದೆನ ಬಗ್ದು ಶ್ರೀರಾಮಚಂದ್ರನ ತೋರಿಸ್ತಾರಲ್ಲ ಆ ಟೈಪ್ ಕಣ್ರಿ. ಏನು ಎದೆ ಗೂಡ್ನ ಚಿಸಲಲ್ಲಿ ಬ್ರೇಕ್ ಮಾಡಿ ಬಗದು ಆ ಹಾರ್ಟ್ ಕೈ ಹಾಕಿದ್ರು ಕಣ್ರಿ. ಆ ಹಾರ್ಟ್ ನ ನೋಡಿದ ತಕ್ಷಣ ಎಷ್ಟು ಬೇಜಾರಾಗೋಯ್ತು ಗೊತ್ತಾ? ಆ ಹಾರ್ಟ್ ಎಷ್ಟು ಜನನ ಪ್ರೀತಿ ಮಾಡಿತ್ತೋ, ದ್ವೇಷ ಮಾಡಿತ್ತೋ, ಪಂಟ್ರು ಮೀಟ್ರು ಅಂತ ಮೆರ್ದಿತ್ತೋ ಅಂತ ಹಾರ್ಟ್ ಕಣ್ರಿ. ಅದನ್ನ ಮತ್ತೆ ಕಿತ್ತಿದ ಜಾಗಕ್ಕೆ ಇಡ್ಬೇಕಲ್ವಾ? ಅಲ್ವಾ ತರ ಕಿತ್ತಿರೋ ಹಾರ್ಟ್ ನ ಇಲ್ಲಿಡೋ ಬದಲು ಇಲ್ಲಿಟ್ಟು ಹೊಲ್ದ್ಬಿಟ್ರು ಕಣ್ರಿ.
ರೈ, ನೀವ್ ಅನ್ಸ್ರೇನ್ರಿ? ಸಾಯೋದ್ಕಿಂತ ಹೆಚ್ಚಾಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಎಲ್ಲ ಎದುರಿಸ್ತಾ ಇದ್ದೀರಾ.
ಆ ಸೀನೆ ಬೇಡ ಅಂದ್ರೆ ಬಾಡಿನೇ ಸಿಗದೇ ಇರೋ ಜಾಗದಲ್ಲಿ ಬಿದ್ದ ಸಾಯ್ರಿ.
ಸುಭಾಷ್ ಚಂದ್ರ ಬೋಸ್ ತರ ಹ್ಮ್ ಅಂತ ಜಾಗ ಯಾರಿಗೂ ಸಿಗಲ್ಲ ಬಿಡಿ.
ಪರಿಚಯ ಇಲ್ಲದೆ ತುಂಬಾ ಮಾತಾಡ್ಕೋತಾ ಇದೀವಿ. ಬೈ the by, ತಮ್ಮ ಸ್ಟೋರಿ, ಕತೆ, ಸ್ಕ್ರೀನ್ ಪ್ಲೇ, ಕುಲ ಗೋತ್ರ?
Ring road Gowda.
Ring road ಅದೆಂತ ಹೆಸರ್ರಿ?
ಪ್ರೀತಿಯಿಂದನೋ ಅಥವಾ ಬಿಲ್ಡಪ್ಗೋ ಹಂಗ್ ಕರಿತಾ ಇದ್ರು. ಆದ್ರೆ ರಿಂಗ್ ರೋಡಲ್ಲಿ ನನ್ಗೆ ಹತ್ತು ಎಕರೆ ಜಾಗ ಇತ್ತು. ಅದ್ರ ಜೊತೆಗೆ ಒಂದು ಭವ್ಯದ ಬಂಗ್ಲೆನೂ ಕಟ್ಟಿದ್ದೆ. ಯಾವ ಪುಣ್ಯಾತ್ಮನ್ ಕಣ್ಬಿತ್ತು, ಸರ್ ನಿಮ್ಮ ಮನೆ ಶೂಟಿಂಗ್ ಕೊಡ್ತೀರಾ ಅಂದ್ರು. ನಮ್ಮ ಮನೆ ಕರ್ನಾಟಕ ಫುಲ್ ಫೇಮಸ್ ಆಗ್ಲಿ ಅಂತ ಒಪ್ಕೊಂಡೆ. ಶೂಟಿಂಗು ಶುರು ಆಯ್ತು. ಶೂಟಿಂಗ್ ನಡಿಬೇಕಾದ್ರೆ ಎಕ್ಸ್ಟ್ರಾ ಊಟ ಬಡಿಸ್ಬಿಟ್ಟು, ಸರ್ ಯಾಕೆ ನೀವೇ ಹೀರೋ ಆಗ್ಬಾರ್ದು ಅಂತ ಐಡಿಯಾ ಕೊಟ್ರು. ಚಿಕ್ಕ ವಯಸ್ಸಿಂದ ನಾಟಕ ಆಡಿದ ಚೂಳಿತ್ತು, ಒಪ್ಕೊಂಬಿಟ್ಟೆ. ಸರ್ ಅದ್ರ ಜೊತೆಗೆ ಡೈರೆಕ್ಷನು ನೀವೇ ಮಾಡಿ ಸರ್ ಅಂದ್ರು. ನಾವ್ ಹಿಂದೆ ನಿಂತ್ಕೊಂಡು ಎಲ್ಲ ಮಾಡ್ತೀವಿ ಅಂದ್ರು. ಅವ್ರು ಹೇಳಿದ್ರು ಅಂತ story, screen play, editing, dancing, fighting ಅಂತ ಎಲ್ಲ ನಾನೇ ಮಾಡಿದೆ. ಅದು ಯಾವ ಅರ್ಥದಲ್ಲಿ ಹೇಳಿದ್ರು ಹಿಂದೆ ನಿಂತ್ಕೊಂಡು ಮಾಡ್ತೀವಿ ಅಂತ. ಪಿಕ್ಚರ್ ಮುಗಿಯೋಷ್ಟ್ರೊಳಗೆ ನನ್ನ ಹಿಂದೆ ಬಿಟ್ಬಿಟ್ಟು ಎಲ್ಲ ಹೊಂಟೋಗಿದ್ರು. ನಾನು ಪಿಕ್ಚರ್ ತೆಗಿಯೋಕ್ಕೆ ನಮ್ಮ ಜಮೀನ್ ಮೇಲೆ ಮೀಟ್ರ್ ಬಡ್ಡಿಗೆ ಅಂತ ಅಂಡರ್ ವರ್ಲ್ಡ್ ಅಂತ ಸಾಲ ತಗೊಂಡಿದ್ದೆ. ಲ್ಯಾಂಡ್ ವ್ಯಾಲ್ಯೂನು ಬಿದ್ದೋಗಿತ್ತು. ಅವ್ರ ಸಾಲನೂ ತೀರ್ಸಕ್ಕಾಗ್ಲಿಲ್ಲ. ಡೆಡ್ ಲೈನು ಬಂದ್ಬಿಡ್ತು. ಏನ್ ಮಾಡೋದು, ಅಂಡರ್ ವರ್ಲ್ಡ್ ಅವ್ರು ಎಲ್ಲಿ ಸಿಕ್ಕಿದ್ರು ನನ್ನ ಹಿಡ್ಕೊಂಡು ಬಾರ್ಸೋರು. ನನ್ನಿಂದ ನಮ್ಮ ಮನೆಯವ್ರಿಗೂ ತುಂಬಾ ತೊಂದರೆ ಆಗೋಯ್ತು ಸರ್. ನಾನು ಮಾಡಿ ತಪ್ಪಿದ್ದ ಅವ್ರಿಗೆ ಯಾಕೆ ತೊಂದ್ರೆ ಅಂತ ಈ ತರ ಮಾಡಕ್ ಬಂದೆ ಸರ್.
ಹ್ಮ್ ಸಮಾಧಾನ ಮಾಡ್ಕೊಳ್ಳಿ, ಎಲ್ಲ ಇದ್ದಿದ್ದೆ. ನಾನು ಸ್ವಲ್ಪ ಸಿನಿಮಾ ನೋಡೋ ಅಭ್ಯಾಸ ಇಟ್ಕೊಂಡಿದ್ದೀನಿ. ನೀವು ತೆಗ್ದಿರೋ ಸಿನಿಮಾ ಹೆಸರೇನ್ರಿ?
ಕ್ಲೀನ್ ಕಿಷ್ಟಪ್ಪ ಅಂತ ಸರ್.
ಹ್ಮ್ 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 ಹ್ಮ್. ಓಡ್ತಾ?
ಒನ್ ಡೇ ಓಡ್ತು ಸರ್.
ಹಾ, ಮೈ ಮೇಲೆ ಇಷ್ಟೊಂದು ಒಡವೆಗಳಿದಾವಲ್ಲ, ಇವನ್ನೆಲ್ಲ ಮಾರ್ಬಿಟ್ಟು ಅಲ್ಲಿ ಸ್ವಲ್ಪ ಸಾಲ ತೀರ್ಸೋದಲ್ವೇನ್ರಿ?
ಎಲ್ಲ ರೋಲ್ಡ್ ಗೋಲ್ಡ್ ಸರ್, ಬಿಲ್ಡಪ್ ಹಾಕೊಂಡಿದ್ದೀನಿ.
ಹ್ಮ್ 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 ಹ್ಮ್. ನಾನೊಂದು ಕೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ. ನೀವು ಒಬ್ಬರೇ ಹಿಂಗೇನಾ, ಇಲ್ಲ ಸಿನಿಮಾದವರೆಲ್ಲ ಹಂಗೇನಾ?
ನಮ್ ತಾಯಿ ಗೊತ್ತಿಲ್ಲ ಸರ್.
ಹ್ಮ್. ಟೈಮ್ ಎಷ್ಟಾಯ್ತು ನೋಡಿ.
ಅದು ಡಮ್ಮಿ ಪೀಸೆ ಸರ್.
ಹಾಯ್, ಮೊಬೈಲ್ ಇದೇನ್ರಿ?
ಇದೆ ಸರ್.
ಅದನ್ನ ಆನ್ ಮಾಡಿ ಟೈಮ್ ನೋಡಿ.
ಅಯ್ಯೋ ಬೇಡ ಸರ್, ಇದು ಆನ್ ಮಾಡೋದು ತುಂಬಾ ಪ್ರಾಬ್ಲಮ್ ಸರ್.
ಆನ್ ಮಾಡಿ ಟೈಮ್ ನೋಡಿ, ಆಫ್ ಮಾಡ್ರಿ.
ಅಲ್ಲ ಸರ್, ನಾನು ಹೇಳಿಲ್ವಾ ಸರ್ ಇದು ಆನ್ ಮಾಡಿದ್ರೆ ಪ್ರಾಬ್ಲಮ್ ಅಂತ. ಹಲೋ ಹಲೋ ಅಣ್ಣ ಅವ್ರೆ, ನಮಸ್ಕಾರ ಕಣ್ರಣ್ಣ.
ಎಲ್ಲ ಗೌಡ, ಏನ್ ಡೌ ಮಾಡ್ತಾ ಇದ್ಯಾ? ಏನು ಬ್ಯಾಟ್ರಿ ತೆಗೆದ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ರೆ ನನ್ಗೆ ಗೊತ್ತಾಗಕ್ಕಿಲ್ಲ ಅನ್ಕೊಂಡಿದ್ಯಾ?
ಇಲ್ಲ ಇಲ್ಲ ಕಣಣ್ಣ, ಜಮೀನ್ ಆಪರೇಟ್ ಕೇಳೋರು, ಅದಕ್ಕೆ ಆಫ್ ಮಾಡ್ಕೊಂಡ್ಬಿಟ್ಟಿದೆ.
ಅಣ್ಣ
ಏಯ್ ದುಡ್ಡೆಲ್ಲ ಲೇ?
ಅಣ್ಣ ಕೊಡ್ತೀನಿ ಕಣ್ರಣ್ಣ.
ಅಣ್ಣ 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 ಅಣ್ಣ
ಏನಂದ?
ಅಣ್ಣ ನಿಮ್ಗೆಲ್ಲ ಕಣಣ್ಣ ಬೆಗ್ಗರು.
ಏಯ್ ಯಾವನ್ ಹೇಳ್ತಾ ಇದೀಯಾ? ಏನು ಬೆಗ್ಗರ?
ಅಲ್ಲ ಅಯ್ಯಯ್ಯೋ ನೀವಲ್ಲ ಅಣ್ಣ. ಅಯ್ಯೋ ಏ ಕಾಸಿಲ್ಲ ಹೋಗಯ್ಯ.
ಏಯ್ ಯಾವನ್ ಹೇಳ್ತಾ ಇದೀಯಾ?
ಕಾಸು ಕೊಡೋಣ ಅಣ್ಣ. ಅಣ್ಣ
ಅಯ್ಯಯ್ಯೋ ನಿಮ್ಗೆಲ್ಲ ಕಣ್ರಣ್ಣ, ನನ್ ಮಾತ್ ಕೇಳ್ರಣ್ಣ. ಏಯ್ ಯಾಕೆ ಸರಿಯಾಗಿ ಓದ್ಬಿಡ್ತೀನಿ.
ಊಟ ಇಲ್ಲ ಅಣ್ಣ.
ನನಗೆ ಓದಿದ್ಯಾ?
ಅಯ್ಯಯ್ಯೋ ನಿಮ್ಗೆಲ್ಲ ದಮ್ಮಯ್ಯ, ನನ್ ಮಾತ್ ಕೇಳ್ರಣ್ಣ. ಅಲ್ಲ ಹೋಗಯ್ಯ
ಹಲೋ
ಅಣ್ಣ ಅಣ್ಣ ಅಣ್ಣ
ಅಣ್ಣ, ಅಣ್ಣ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಣ್ಣ. ಹಲೋ
ಏ ಗೌಡ,
ಅಣ್ಣ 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 ಊಟ ಇಲ್ಲ ಅಣ್ಣ, ಎರಡು ದಿನ ಆಯ್ತಣ್ಣ, ಕಾಸು ಕೊಡೋಣ ಅಣ್ಣ.
ಹಲೋ,
ಅಣ್ಣ ಅಣ್ಣ
ಕಾಸು ಹ್ಮ್ ತಗೋ ಹೋಗಯ್ಯ, ಬದುಕೋ ಹೋಗಯ್ಯ.
ಮೊಬೈಲ್ ಅಣ್ಣ.
ಹ್ಮ್.
ಹಲೋ ಗೌಡಣ?
ಏಯ್ ಗೌಡ,
ಏ ನಾನ್ ಗೌಡಲ್ಲ ಯಾ, ಕುಬೇರ.
ಹೆಸರು ಬದಲಾಯಿಸ್ಕೊಂಡ್ರೆ ಬಿಟ್ಬಿಡ್ತೀವಾ? ಮೊದ್ಲು ತಕೊಂಡಿರೋ ದುಡ್ಡು ಯಾವಾಗ ಕೊಡ್ತೀಯ ಹೇಳಲೇ?
ಯೋ, ನಾ ಯಾವ ಸಾಲನೂ ಮಾಡಿಲ್ಲ.
ಚಾರ್ಜ್ ಒದ್ಬಿಡ್ತೀನಿ ನನ್ ಮಗನೇ.
ನಾನ್ ಮಾಡೋ ಡ್ಯೂಟಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಅವನಲ್ಲ.
ಹೇಳಿದ್ದೀನಿ ನೋಡು, ಆಮೇಲೆ ನಮ್ಮ ಹುಡುಗರು ಸರಿ ಇಲ್ಲ.
ಮುಚ್ಕೊಂಡು ಮೊದ್ಲು ನೀ ಫೋನ್ ಮಾಡ್ಕಲೇ.